ನಮಸ್ಕಾರ. Janashakthi Media ದ ಈ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಡಾಕ್ಟರ್ ಮೀನಾಕ್ಷಿ ಬಾಳಿ, ವಚನದ ಭಂಡಾರ ಬಂದಿದ್ದಾರೆ. ಅವರ ಮೂಲಕ ವಚನಗಳ ಬಗ್ಗೆ ಒಂದಿಷ್ಟು ಮತ್ತು ಇವತ್ತಿಗೆ ಪ್ರಸ್ತುತವಾಗುವಂತಹ ಒಂದು ನಿರ್ದಿಷ್ಟ ವಚನವನ್ನು ಇಟ್ಕೊಂಡು ಅವರ ವ್ಯಾಖ್ಯಾನ ವಿಶ್ಲೇಷಣೆಯನ್ನು ಕೇಳೋಣ. ಮೀನಾಕ್ಷಿ ಅವರೇ, ಸ್ವಾಗತ ನಿಮಗೆ.
ನಮಸ್ಕಾರ.
ವಚನಗಳ ಪರಿಭಾಷೆಯನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಅನ್ನುವಾಗ ನಾನು ಆವಾಗಲೇ ಹೇಳಿದೆ, ಇವತ್ತಿಗೆ ಅನ್ವಯಿಸಿ ಕೆಲವು ಮಾತುಗಳನ್ನು ಆಡೋದು ಅಂತ. ಸೊ ಹಾಗಾಗಿ ಇವತ್ತಿನ ನಮ್ಮ ಈ ವಿಶೇಷ ಕಾರ್ಯಕ್ರಮಕ್ಕಿರುವಂತಹ ಶೀರ್ಷಿಕೆ ಮಂಗಳಸೂತ್ರ ಮತರಾಜಕಾರಣ. ಅರೆ, ಮಂಗಳಸೂತ್ರ, ಮತರಾಜಕಾರಣ ಮತ್ತು ವಚನಕ್ಕೆ ಎಲ್ಲಿಂದೆಲ್ಲಿ ಸಂಬಂಧ ಅಂತ ನಿಮಗೇನಾದರೂ ಅನಿಸಿದರೆ, ಅದ್ಭುತವಾದ ಒಂದು ವಚನ ಮಂಗಳಸೂತ್ರದ ಬಗ್ಗೆ ಇದೆ. ಮತ್ತು ಮತರಾಜಕಾರಣ ಯಾಕೆ ಅಂಥೇಳಿ ನಾನೇನು ಹೇಳಬೇಕಾಗಿಲ್ಲ. ತುಂಬ ಸರಿ Janashakthi Media ದ ವೀಕ್ಷಕರ ಜೊತೆ ನಾವು ಮಾತಾಡಿದ್ದೀವಿ. ಇತ್ತೀಚೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಹಿಳೆಯರ ಮಂಗಳಸೂತ್ರದ ಮೇಲೂ ಕೂಡ ಕಣ್ಣು ಹಾಕಿದ್ದು, ಅದಕ್ಕೆ ಕೈ ಹಾಕಕ್ಕೆ ಹೊರಟಿದ್ದನ್ನು ನಾವು ಗಮನಿಸಿದ್ದೀವಿ. ಹಾಗಾಗಿ ನಮಗೆ Janashakthi Media ಕ್ಕೆ ಅನಿಸಿದ್ದು ಈ ಮಂಗಳಸೂತ್ರ ಅಂತ ಅನ್ನೋದರ ಬಗ್ಗೆ ನಮ್ಮ ವಚನಕಾರ್ತಿಯರು ಏನು ಹೇಳಿದ್ದಾರೆ ಅಂಥೇಳಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಮೀನಾಕ್ಷಿಯವ್ರ ಜೊತೆಗೆ ವಚನಗಳ ಬಗ್ಗೆ ಒಂದೆರಡು ಮಾತನ್ನು ಕೇಳಿಕೊಂಡು ಮತ್ತೆ ಮಂಗಳಸೂತ್ರ, ಮತರಾಜಕಾರಣ ಮತ್ತು ವಚನಗಳಲ್ಲಿ ಮಂಗಳಸೂತ್ರದ ಏನಾದರೂ ಸಿಗ್ತದ ನಮಗೆ ಅಂತ ಕೇಳಲಿಕ್ಕೆ ಹೋಗೋಣ. ಮೀನಾಕ್ಷಿ ಅವರು, ಆ್ಯಕ್ಚುಲಿ 12ನೇ ಶತಮಾನ ಆ ಸಂದರ್ಭದಲ್ಲಿ ವಚನಗಳ ಒಂದು ಭಂಡಾರ ತೆರ್ಕೊಂಡಿದ್ದನ್ನು ನಾವು ನೋಡ್ತೀವಿ. ಇವತ್ತು ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ, ವಿದೇಶಕ್ಕೆ ಹೋಗಿ ಡಿಗ್ರಿ, ಆ ಡಿಗ್ರಿ, ಈ ಡಿಗ್ರಿ, ಡಾಕ್ಟ್ರೇಟು, ಇನ್ನೊಂದು ಮತ್ತೊಂದು ಅಂತ ಎಲ್ಲ ಇರುವಾಗ ಸಿಗುವಂತಹ ಲೋಕಜ್ಞಾನವೋ ಅಥವಾ ಜ್ಞಾನವೋ ವಿಜ್ಞಾನವೋ ಅದು ಬೇರೆ. ಆದರೆ ಅವತ್ತು 12, 13ನೇ ಶತಮಾನ ಅಂತಂದರೆ ನಾಗರಿಕತೆ ಇಷ್ಟೆಲ್ಲ ಬೆಳೆದಿರಲಿಲ್ಲ. ಬಟ್ ಆ ಸಂದರ್ಭದಲ್ಲೇ ವಚನಕಾರರ ಲೋಕಜ್ಞಾನ ಮತ್ತು ಲೋಕದೃಷ್ಟಿಗಳು ಎಷ್ಟು ಅಗಾಧವಾಗಿತ್ತು ಅಂತ ಅನ್ನೋದನ್ನು ನಾವು ನೋಡ್ತೀವಿ. ಮತ್ತು ನಮ್ಮ ಪ್ರತಿದಿನದ ಪ್ರತಿಕ್ಷಣದ ಆಗುಹೋಗುಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ವಚನಗಳು ಸಿಗುವಂತಹದನ್ನು ಕೂಡ ನಾವು ಗಮನಿಸ್ತೀವಿ. ಸೊ ಹಾಗಾಗಿ ಅಂತಹ ಒಂದು ಸಂದರ್ಭವನ್ನು ಕಟ್ಟಿಕೊಟ್ಟಂತಹ, ಇಡೀ ಲೋಕಕ್ಕೆ ಬೆಳಕು ಚೆಲ್ಲುವಂತಹ ಹಲವು ವಚನಗಳನ್ನು ಕೊಟ್ಟಿದ್ದಾರಲ್ಲ. ಸೊ ಅಂತಹ ವಚನಗಳಲ್ಲಿ ಇವತ್ತಿನ ನಮ್ಮ ಶೀರ್ಷಿಕೆಗೆ ಹೊಂದುವಂತಹ ಒಂದು ವಚನವನ್ನು ಮೊದಲು ಓದಿ ನಂತರ ನಿಮ್ಮ ವಿಶ್ಲೇಷಣೆಯನ್ನು ನೀವು ಪ್ರಾರಂಭ ಮಾಡಿದರೆ ಒಳ್ಳೆಯದು ಅಂತ ನಾನು ಅಂದ್ಕೋತೀನಿ.
ವಚನಗಳು ಈವರೆಗೆ ನಮ್ಮ ಧರ್ಮದ ಪರಂಪರೆಯಲ್ಲಿ ವಚನಗಳನ್ನು ಮತ್ತು ಇಡೀ ವಚನ ಚಳುವಳಿಯನ್ನು, ಆ ವಚನಕಾರರ ಅವತ್ತಿನ ನಡೆಗಳನ್ನು ಕೇವಲ ಧಾರ್ಮಿಕ ಪರಿವೇಶದಲ್ಲಿ ಮತ್ತು ಆಧ್ಯಾತ್ಮಿಕ ಪರಿವೇಶದಲ್ಲಿ ಮಾತ್ರ ನೋಡುವ ಕ್ರಮ ಬೆಳೆಸ್ಕೊಂಡಿದ್ದಾರೆ. ತಕ್ಷಣಕ್ಕೆ ಈ ಮಂಗಳಸೂತ್ರವನ್ನು ಕುರಿತು ಪ್ರಸಕ್ತ ರಾಜಕಾರಣಿಗಳು ಒಂದು ಕೇಂದ್ರದಲ್ಲಿ ಮಹಿಳೆಯನ್ನು ಇಟ್ಕೊಂಡು, ಎರಡು ರೀತಿಯಿಂದ ಮಹಿಳೆಯರನ್ನ ಕೇಂದ್ರದಲ್ಲಿ ಇಟ್ಕೊಂಡಿದ್ದಾರೆ ಅವರು. ಒಂದು ಮತಗಳಾಗಿ ಮಹಿಳೆಯರು, ಎರಡನೇದು ಸನಾತನ ನಂಬಿಕೆಯ ಭಾಗವಾಗಿ ಮಹಿಳೆಯರು. ಇವೆರಡೂ ದೃಷ್ಟಿಯಿಂದಲೂ ಮಹಿಳೆಯರನ್ನ ಹಣಿಯುವ, ಮಹಿಳೆಯರನ್ನು ಉಪಯೋಗ ಮಾಡಿಕೊಳ್ಳುವ ಮತ್ತು ಮುಂದುವರೆದು ಹೇಳಬೇಕಾದರೆ ದುರುಪಯೋಗ ಮಾಡಿಕೊಳ್ಳುವಂತಹ ಹುನ್ನಾರು ಇವತ್ತಿನ ರಾಜಕಾರಣದಲ್ಲಿ ಎದ್ದು ಕಾಣಿಸ್ತಾ ಇದೆ. ಅದಕ್ಕೆ ಅವರು ಬಳಸ್ಕೊಂಡಿರ್ತಕ್ಕಂಥದ್ದು ಮಂಗಳಸೂತ್ರ ಅನ್ನುವಂಥ ಒಂದು ಮದುವೆಯಾದ ಹೆಣ್ಣು ಮಕ್ಕಳು ಮಾತ್ರ ಧರಿಸಬಹುದಾಗಿರ್ತಕ್ಕಂಥ ಒಂದು ಮಂಗಳಕರವಾದಂಥ ಚಿಹ್ನೆ. ಇದು ಸಾಂಪ್ರದಾಯಿಕ ಕುಟುಂಬಗಳು ಅನುಚಾನವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ವಚನಕಾರರ ಕಾಲ ಅಂದರೆ 12ನೇ ಶತಮಾನ ಅಂದರೆ ಮಧ್ಯಯುಗ. ಮಧ್ಯಯುಗ ಅಂದರೆ ಹತ್ತಿರ ಹತ್ತಿರ 1000 ವರ್ಷಗಳ ಅಂತರ. ಇಡೀ ಮಾನವ ಚರಿತ್ರೆಯ ಕಾಲಘಟ್ಟವನ್ನು ನೀವು ಗಮನಿಸ್ತಾ ಬಂದರೆ ಮಧ್ಯಯುಗದಕ್ಕೂ ಇವತ್ತು ಆಧುನಿಕ ಯುಗಕ್ಕೆ ನಾವು ಬರ್ತಿರಬೇಕಾದ್ರೆ ವಿಜ್ಞಾನ ತಂತ್ರಜ್ಞಾನದಲ್ಲಿ, ಮಾಹಿತಿಯಲ್ಲಿ, ಉಡುಗೆ ತೊಡುಗೆ ವೇಷಭೂಷಣದಲ್ಲಿ ಅನೇಕ ಬದಲಾವಣೆಗಳಾಗಿವೆ. ಒಮ್ಮೊಮ್ಮೆ ತೀರಾ ಭಾಳ ವೇಗವಾಗಿರ್ತಕ್ಕಂಥ ಮತ್ತು ನಂಬಲು ಅಸಾಧ್ಯವಾಗಿರ್ತಕ್ಕಂಥ ಬೆಳವಣಿಗೆಗಳಾಗಿವೆ, ಆಗ್ತವೆ. ಆದರೆ ನಮ್ಮ ಸಾಮಾಜಿಕ ನಂಬಿಕೆಗಳಲ್ಲಿ, ಮೌಲ್ಯಗಳಲ್ಲಿ, ಸಾಮಾಜಿಕ ಬದುಕಿನ ಸಂಸ್ಥೆಗಳು, ಇನ್ಸ್ಟಿಟ್ಯೂಷನ್ ಅಂತ ಏನು ಹೇಳ್ತೇವೆ, ಅವುಗಳಲ್ಲಿ ಹೆಚ್ಚು ಬದಲಾವಣೆ ಆಗಿಲ್ಲ. ಮಧ್ಯಕಾಲೀನ ಸಾಮಾಜಿಕ ಬದುಕಿನ ಸ್ಥಿತಿ ಗತಿ, ಮಧ್ಯಕಾಲೀನ ಬದುಕಿನ ಮೌಲ್ಯಗಳು, ಮತೀಯ ನಂಬಿಕೆಗಳು, ಆಚರಣೆಗಳು, ಅವುಗಳಿಗೆ ಇವತ್ತಿನ ಕಾಲಘಟ್ಟದ ನಂಬಿಕೆ ಆಚರಣೆಗಳಿಗೆ ಹೆಚ್ಚೇನು ವ್ಯತ್ಯಾಸ ಆಗಿಲ್ಲ. ಹಿಂಗಾಗಿ ವಚನಕಾರರ ಕಾಲ ಮಧ್ಯಯುಗ. ಮಧ್ಯಯುಗದಲ್ಲಿ ಮಂಗಳಸೂತ್ರ, ವಿವಾಹ, ಗಂಡ ಹೆಂಡತಿ ಮತ್ತು ಮಹಿಳೆ ಎರಡನೇ ದರ್ಜೆ ಪ್ರಜೆ ಅನ್ನುವಂಥವುಗಳೆಲ್ಲ ಗಟ್ಟಿಗೊಂಡಿರ್ತಕ್ಕಂಥ ಕಾಲಘಟ್ಟ ಅದು. ಅಂಥ ಕಾಲಘಟ್ಟದಲ್ಲಿ ಬದುಕಿರ್ತಕ್ಕಂಥ ಶರಣರು ಅಂಥ ಧಾರ್ಮಿಕ ಚಿಹ್ನೆಗಳನ್ನು ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ಅವತ್ತಿನ ಮೌಲ್ಯಗಳನ್ನು ಕುರಿತು ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಗ್ರಹಿಕೆ ಅವ್ರದ್ದಾಗಿರಲಿಲ್ಲ.
ಆ ನಂಬಿಕೆ ಆಚರಣೆಯ ಮೌಲ್ಯಗಳಲ್ಲಿರ್ತಕ್ಕಂಥ ಮಹಿಳಾ ವಿರೋಧಿ ನಿಲುವು ನೆಲೆಗಳನ್ನು ನಿರ್ಭಿಡೆಯಿಂದ ಖಂಡಿಸಿದರು. ಅದನ್ನು ಕುರಿತು ಒಂದು ವಚನ, ಮಂಗಳಸೂತ್ರವನ್ನು ಕುರಿತಂತೆ ಒಂದು ವಚನ, ನೀಲಾಂಬಿಕೆಯ ವಚನ. ಮಂಗಳಸೂತ್ರವ ಕಟ್ಟಲು, ಆ ಮಂಗಳಸೂತ್ರಕ್ಕೆ ಮಣಿಯ ಪವಣಿಸಲು, ಆ ಮಣಿಯ ದ್ವಯದ್ವಾರದಲ್ಲಿ ಆ ದಾರ ವಿದಾರವಾಯಿತು. ಆ ದ್ವಾರದ ಮಧ್ಯದಲ್ಲಿ ದಾರ ವಿದಾರವಾಯಿತು. ಆ ದ್ವಾರದ ಮಧ್ಯದಲ್ಲಿ ಬೆಳಗು ದೋರಿತಯ್ಯ ಸಂಗಯ್ಯನಲ್ಲಿ ಹಿಂಗದ ಸುಖವ ಕಂಡೆನು ಅಂತ ಹೇಳ್ತಾಳೆ ಆಕೆ. ಮಂಗಳಸೂತ್ರ ಅಂದರೆ ಭಾಳ ಮುಖ್ಯವಾಗಿ ಇಲ್ಲಿ ಇರಬೇಕಾಗಿದ್ದು ಕರಿಮಣಿಗಳು. ಕರಿಮಣಿಗಳು ಒಂದು ದಾರದಲ್ಲಿ ಪೋಣಿಸ್ಬೇಕು, ಅದನ್ನೇ ಹೇಳ್ತಾಳೆ ಆಕೆ. ಮಂಗಳಸೂತ್ರವ ಕಟ್ಟಲು, ನಾನು ಮಂಗಳಸೂತ್ರ ಕಟ್ಕೊಂಡೆ, ಅವಳು ಮಂಗಳಸೂತ್ರ ಕಟ್ಕೊಳ್ಬೇಕಾದ್ರೆ ಬಸವಣ್ಣನವರಿಗೆ ಇಬ್ಬರು ಹೆಂಡರಿದ್ದರು ಅನ್ನೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಅವತ್ತು ಬಹುಪತ್ನಿತ್ವ ರೂಢಿಯಲ್ಲಿರ್ತಕ್ಕಂಥದ್ದು. ಯಾಕೆ ಬಸವಣ್ಣವರು ಎರಡು ಮದುವೆ ಮಾಡಿಕೊಂಡರು ಅನ್ನೋದ್ರ ಬಗ್ಗೆ ಅನೇಕ ವಾಗ್ವಾದಗಳಿವೆ ಮತ್ತು ಅನೇಕ ಚರ್ಚೆ ಇದೆ. ಆ ಕುರಿತಂತೆ ನಮಗೆ ಯಾವುದೇ ವಾಸ್ತವಿಕವಾಗಿರ್ತಕ್ಕಂಥ ಐತಿಹಾಸಿಕ ಘಟನೆಗಳು ಇವತ್ತು ನಮಗೆ ಲಭ್ಯವಿಲ್ಲ. ಆದರೆ ಅವರಿಗಿಬ್ಬರು ಹೆಂಡರಿದ್ದರು ಅನ್ನುವಂಥದ್ದು ಸತ್ಯ. ಅದನ್ನು ತಾನು ಎರಡನೇ ಹೆಂಡತಿಯಾಗಿ ಮಂಗಳಸೂತ್ರ ನಾನು ಕಟ್ಕೊಂಡೆ. ಆ ಮಂಗಳಸೂತ್ರಕ್ಕೆ ಮಣಿಯ ಪವಣಿಸಲು, ಪೋಣಿಸಲು, ಮಂಗಳಸೂತ್ರಕ್ಕೆ ಗಂಡ ಮಣಿ ಪೋಣಿಸ್ಬೇಕು ಅಂತಿರ್ತದೆ. ಹಂದರದಲ್ಲಿ ಕುಂತು ಆ ಗಂಡ ಹಂಚ್ಕೊಂಡ ಪ್ರಾಣಿ ಮೊದಲೊಂದು ಮಂಗಳಸೂತ್ರಕ್ಕೆ ಮಣಿಗಳನ್ನು, ಕರಿಮಣಿಗಳನ್ನೇ ಹಾಕಬೇಕು ವಿಶೇಷವಾಗಿ ಪೋಣಿಸಲು. ಆ ಮಣಿಯ ದ್ವಯದ್ವಾರದಲ್ಲಿ, ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ಅದು ರಂಧ್ರ ಇರ್ತದೆ ತಾನೇ ಮಣಿಗೆ, ಆ ಕಡೆ ಒಂದು ಮುಖ ಈ ಕಡೆ ಒಂದು ಮುಖ, ದ್ವಯದ್ವಾರ, ಎರಡು ದ್ವಾರಗಳಿವೆ ಅದಕ್ಕೆ. ಹಿಂಗಾದ್ರೂ ಪೋಣಿಸ್ರಿ, ಹಿಂಗಾದ್ರೂ ಪೋಣಿಸ್ರಿ. ಆ ಎರಡು ದ್ವಾರಗಳಲ್ಲಿ ದಾರ ವಿದಾರವಾಯಿತು. ಅದು ಪೋಣಿಸ್ಬೇಕಾದ್ರೆ ದಾರ ಕಡ್ದೋಯ್ತು, ವಿದಾರವಾಯಿತು ಅಂದರೆ ಪೋಣಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ದ್ವಯದ್ವಾರದಲ್ಲಿ ದ್ವಯದ್ವಾರದ ಮಧ್ಯದಲ್ಲಿ ಬೆಳಗು ತೋರಿತ್ತು ಅಂತ ಹೇಳ್ತಾಳೆ ಆಕೆ. ಒಂದು ಮಂಗಳಸೂತ್ರ, ಆ ಮಂಗಳಸೂತ್ರಕ್ಕೆ ದಾರ ಪೋಣಿಸ್ದೆ ನಾನು. ದಾರ ಪೋಣಿಸ್ಲಿಕ್ಕೆ ಹೋದಾಗ ನನ್ನ ಗಂಡ ಅನ್ಸ್ಕೊಂಡಿರ್ತಕ್ಕಂಥವ ಆಗಬೇಕಾದವನ ದಾರ ಪೋಣಿಸ್ಲಿಕ್ಕೆ ಹೋದಾಗ ದಾರನೇ ಕಿತ್ತೋಯ್ತು. ದಾರನೇ ಕಿತ್ತೋಯ್ತು ಅಂದ್ರೆ ಮಂಗಳಸೂತ್ರ ಪೋಣಿಸೋದು ಹೇಗೆ ಅಲ್ವಾ? ಮಂಗಳಸೂತ್ರ ಪೋಣಿಸೋದು ಹೇಗೆ? ಹಾಗಾದರೆ ಅಲ್ಲಿ ದಾರನೇ ಕಿತ್ತು ಹೋದರೆ ಆ ಮಂಗಳಸೂತ್ರದ ಅದು ಕರಿಮಣಿ ಇತ್ತಲ್ಲ, ಆ ಕರಿಮಣಿಯ ಒಳಗೆ ಒಂದು ಬೆಳಕು ಕಂಡಿತು ನನಗೆ ಅಂತ ಹೇಳ್ತಾಳೆ. ಅಂದರೆ ಕರಿಮಣಿ ಅನ್ನುವಂಥ ಸಾಂಕೇತಿಕವಾಗಿರ್ತಕ್ಕಂಥ ಮಂಗಳಸೂತ್ರ ಮಾತ್ರ ನಮ್ಮ ಗಂಡ ಹೆಂಡರನ್ನು ಬಂಧಿಸುವಂಥ ಸಾಧನ ಅಲ್ಲ, ಅದೊಂದು ಕೇವಲ ಸಂಕೇತ. ಅದು ಕೂಡ ಇವತ್ತು ಆಧುನಿಕ ಸ್ತ್ರೀವಾದದ ಎದುರಿನಲ್ಲಿ ಮಂಗಳಸೂತ್ರ ಅನ್ನುವುದು ಕೂಡ ಮಹಿಳೆಗೆ ಮಂಗಳಕರವಾದದ್ದು, ಶೋಭಿತವಾದದ್ದು ಅಂತೆಲ್ಲ ಹೇಳುತ್ತಿರುವಾಗಲೂ ಕೂಡ ಅದು ಗಂಡ ಮತ್ತು ಹೆಂಡತಿಯ ಮಧ್ಯದಲ್ಲಿ ಇರತಕ್ಕಂಥ ಅಸಮಾನ ಮೌಲ್ಯವನ್ನೇ ಎತ್ತಿ ತೋರಿಸುವಂಥ ಒಂದು ಸಂಕೇತ.
ಅದೇನು ಭಾಳ ಮಹಿಳಾ ಪರವಾಗಿರ್ತಕ್ಕಂಥ ಸಂಕೇತ ಅಲ್ಲ. ಆದರೆ ಇವತ್ತಿಗೂ ಕೂಡ ನಾನು ಯಾಕೆ ನಮ್ಮ ಮೌಲ್ಯಗಳಲ್ಲಿ ಬದಲಾವಣೆ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, 1000 ವರ್ಷಗಳ ಹಿಂದೆ ಮಂಗಳಸೂತ್ರದ ಬಗ್ಗೆ, ಕುಂಕುಮದ ಬಗ್ಗೆ, ಮುತ್ತೈದೆತನದ ಬಗ್ಗೆ, ಗಂಡ ಇರಲೇಬೇಕು ಅನ್ನೋದರ ಬಗ್ಗೆ ಮಹಿಳೆಯರಿಗೆ ಯಾವ ನಂಬಿಕೆ, ಯಾವ ನೆಲೆಗಳು, ಯಾವ ಮೌಲ್ಯಗಳಿದ್ದು ಇವತ್ತಿಗೂ ಕೂಡ ಅನುಚಾನವಾಗಿ ನಡ್ಕೊಂಡು ಬಂದಿವೆ. ನಾವು ಉಟ್ಕೊಳ್ಳುವ ವೇಷಭೂಷಣದಲ್ಲಿ ಬದಲಾಗಿರ್ಬೋದು, ನಾವು ಹಾಕಿಕೊಳ್ಳುವ ಆಭರಣಗಳೆಲ್ಲ ಡಿಸೈನ್ ಚೇಂಜ್ ಆಗಿರ್ಬೋದು, ನಾವು ತಿನ್ನುವ ಆಹಾರಗಳ ರೆಸಿಪಿ ಚೇಂಜ್ ಆಗಿರ್ಬೋದು. ಆದರೆ ಮೂಲಭೂತವಾಗಿರ್ತಕ್ಕಂಥ ನಮ್ಮ ಸಾಮಾಜಿಕ ನಂಬಿಕೆಗಳವಲ್ಲ. ಆ ನಂಬಿಕೆಗಳು ಸಾವಿರಾರು ವರ್ಷಗಳಿಂದ ಎಲ್ಲೆಲ್ಲಿ ಅಲುಗಾಡಲಾರ್ದೆ ನಡ್ಕೊಂಡು ಬಂದಿವೆ. ಎಷ್ಟರ ಮಟ್ಟಿಗೆ ಅಂದರೆ, ಮಹಿಳಾ ವಿರೋಧಿಯಾಗಿರ್ತಕ್ಕಂಥ ಮೌಲ್ಯಗಳನ್ನು ಮಹಿಳೆಯರು ಇವತ್ತು ಹೆಚ್ಚು ಹೆಚ್ಚು ಸುಖಿಸುತ್ತಿರುವಂತೆ, ಹೆಚ್ಚು ಹೆಚ್ಚು ಆವಾಹಿಸಿಕೊಳ್ಳುತ್ತಿರುವಂತೆ, ಸಮರ್ಥಿಸಿಕೊಳ್ಳುವಂತಹ ಒಂದು ವಿದ್ಯಮಾನ ನಮ್ಮ ಸುತ್ತಮುತ್ತಲು ನಡೀತಾ ಇದೆ ಅನ್ನೋದನ್ನು ನೋಡ್ತೇವೆ. ಇಲ್ಲಿ ನೀಲಮ್ಮ ಮಂಗಳಸೂತ್ರವನ್ನು ನಿರಾಕರಿಸದೆ ಮಂಗಳಸೂತ್ರ ನಿಜವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನು, ಮಂಗಳಸೂತ್ರ ಅನ್ನುವುದನ್ನು ಒಬ್ಬ ಮಹಿಳೆ ಬರಮಾಡಿಕೊಳ್ಳಬೇಕಾದದ್ದು ಹೇಗೆ ಅನ್ನುವ ಕುರಿತು ತನ್ನ ಚಿಂತನೆಯನ್ನು ಹರಿಸ್ತಾಳೆ. ನಾನು ಮಂಗಳಸೂತ್ರ ಕಟ್ಟಿದ್ದೇನೆ, ಮಂಗಳಸೂತ್ರಕ್ಕೆ ಮಣಿಯನ್ನು ಪೋಣಿಸ್ಬೇಕು, ಮಣಿ ಪೋಣಿಸುವಾಗ ದಾರ ಸೇರಿಸ್ಬೇಕು. ದಾರ ಸೇರಿಸೋದಷ್ಟು ಸರಳ ಅಲ್ಲ. ಅದಕ್ಕಾಗಿ ಗಂಡ ನೆನ್ಸ್ಕೊಂಡವೇನ ಮಂಗಳಸೂತ್ರದಲ್ಲಿ ಮಣಿಗಳು ಪೋಣಿಸ್ತಿರ್ತಾನಲ್ಲ, ಅವನಿಗೆ ಯಾಕೆ ಪೋಣಿಸ್ಲಿಕ್ಕೆ ಹಚ್ತಾರೆ? ಈ ಮಣಿ ಪೋಣಿಸುವ ವ್ಯವಧಾನ ಸಂಸಾರ ನಡೆಸುವಲ್ಲಿಯೂ ಅವನಿಗೆ ಇರಬೇಕು ಅಂತ. ನೀವು ಕರಿಮಣಿಯಲ್ಲಿ ದಾರ ಪೋಣಿಸುವಂಥದ್ದು ಅಷ್ಟು ಸರಳ ಅಂತ ತಿಳ್ಕೊಬೇಡಿ, ಅದು ಕೂಡ ಭಾಳ ಕಷ್ಟದ ಕೆಲಸ. ಹೌದಲ್ಲ, ಕಣ್ಣು ಶಾರ್ಪ್ ಇರಬೇಕು ಮತ್ತು ಧ್ಯಾನಸ್ಥ ಸ್ಥಿತಿಯಲ್ಲಿ ಪೋಣಿಸ್ಬೇಕು ಅದನ್ನು. ಎಲ್ಲರೂ ಬಂದು ನಾನು ಪೋಣಿಸ್, ಅದಕ್ಕೆ ಕೊನೆಗೆ ಐದಾದರೂ ಪೋಣಿಸಯ್ಯ, ನೀನು ಕಟ್ಟುತ್ತೀಯಲ್ಲಪ್ಪ, ಮಂಗಳಸೂತ್ರನ ಕಟ್ತೀಯಲ್ಲ, ಪೋಣಿಸು. ಯಾರೋ ಪೋಣಿಸಿದಂತಂದು ಕಟ್ಟಿ ಇದು ನನ್ನ ಮಂಗಳಸೂತ್ರ ಅಂತ ಹೇಳೋದಲ್ಲ, ಪೋಣಿಸು ನೀನು. ಐದಾದರೂ ಮಂಗಳಸೂತ್ರ ಪೋಣಿಸ್ಲಿಕ್ಕೆ ಹಚ್ತಾರೆ ನೋಡಿ ಮದುವೆಯಲ್ಲಿ. ಯಾಕೆ ಹಚ್ತಾರೆ ಅಂದರೆ, ಅವನಿಗೆ ಆ ಮಂಗಳಸೂತ್ರ ಪೋಣಿಸುವಾಗ ಏನವ ಸಹನೆ ತೋರಬೇಕಲ್ಲ, ಒಂದು ಧ್ಯಾನಸ್ಥ ಸ್ಥಿತಿ ಬೇಕಲ್ಲ, ಒಂದು ವ್ಯವಧಾನ ಬೇಕಲ್ಲ. ನಾಳೆ ಒಬ್ಬ ಹೆಣ್ಣಿನ ಜೊತೆ ತನ್ನ ಬದುಕನ್ನು ಹಂಚಿಕೊಳ್ಳುವಾಗ ಆ ವ್ಯವಧಾನ, ಆ ಧ್ಯಾನಸ್ಥ ಸ್ಥಿತಿ, ಆ ನಂಬಿಕೆ, ಆ ಶ್ರದ್ಧೆ, ಆ ಪ್ರೀತಿ ಇವೆಲ್ಲವುಗಳು ಬೆಳೆಸ್ಕೊಳ್ಬೇಕು ಅಂತ. ಒಂದು ಗಂಡು ಹೆಣ್ಣು ಸೇರಿ ಒಂದು ಒಂದು ಪ್ರಪಂಚ ಅಂತ ನಡೆಸ್ಬೇಕಂದ್ರೆ, ಒಂದು ಸಂಸಾರ ಅಂತ ನಡೆಸ್ಬೇಕಾದ್ರೆ ಪರಸ್ಪರ ಬೇಕಾಗಿರ್ತಕ್ಕಂಥದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ, ಸಹನೆ, ತ್ಯಾಗ, ಇವು ಅಲ್ಲಿ ಭಾಳ ಮುಖ್ಯ. ಅವುಗಳ ಸಂಕೇತವಾಗಿ ಮಂಗಳಸೂತ್ರ ಇರುವುದಾದರೆ ಅಂಥ ಮಂಗಳಸೂತ್ರ ಅಡ್ಡಿ ಇಲ್ಲ. ಆದರೆ ಮಂಗಳಸೂತ್ರ ನಮಗೆ ಕಟ್ಟುವಂಥ ಒಂದು ಪಾಶವಾದರೆ, ನಮಗೆ ಕಟ್ಟುವಂಥ ಒಂದು ಗಂಟಲು ಗಾಣವಾದರೆ, ಆದರೆ ಅಂಥ ನಿಜವಾದ ಮಂಗಳಸೂತ್ರ ಯಾವುದಿರಬೇಕು ನನಗೆ?
ಮಂಗಳಸೂತ್ರದಲ್ಲಿ ಪೋಣಿಸುವಂಥ ದಾರ ಕಟ್ಟಾಗಿ ಹೋದರೂ ಆ ರಂಧ್ರದಲ್ಲಿ ಒಂದು ಬೆಳಕು ಕಂಡೆ. ನೋಡಿ ಎಂಥ ಸೂಕ್ಷ್ಮತೆ ಇದೆ ನೋಡ್ರಿ. ಅಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಬೆಳಕು ಸಂಸಾರ ನಡೆಸ್ಕೊಂಡು ಹೋಗಲಿಕ್ಕೆ ಗಂಡ ಹೆಂಡತಿಗೆ ಇರಬೇಕಾಗಿರ್ತಕ್ಕಂಥ ಬೆಳಕು ಅಂತಹದು. ನೀವು ಒಂದು ಕೊಳವೆ ಮುಖಾಂತರ ನೋಡಿದ್ರೆ ಆ ಕಡೆ ದೃಶ್ಯ ಕಾಣಿಸ್ಬಹುದು, ಹೌದಲ್ಲ? ಒಂದು ದೊಡ್ಡ ರಂಧ್ರದ ಮೂಲಕ ನೋಡಿದ್ರೆ ಏನು, ಆ ಸಣ್ಣ ಮಂಗಳಸೂತ್ರದಂಥ ಸಣ್ಣ ಮಣಿಯ ದಾರ ಒಡೆದು ದಾರ ಅಲ್ಲಿಂದ ತೆಗೆದ ನಂತರ ಆ ರಂಧ್ರ ಏನಿರ್ತದೆ, ಆ ರಂಧ್ರ ಮೂಲಕ ನನಗೆ ಬೆಳಗು ಕಾಣಿಸಿತ್ತು, ನಿಜ ಕಂಡಿತು ಅಂತ ಹೇಳ್ತಾಳೆ. ಆ ಸೂಕ್ಷ್ಮತೆ, ಆ ಬೆಳಗು ಕಂಡಿತು. ಆ ಬೆಳಗಿನಲ್ಲಿ ಕಂಡ ಸುಖವ ಹಿಂಗದೆ. ಅದು ಲೋಕದಲ್ಲಿರ್ತಕ್ಕಂಥ ಅಥವಾ ಔಪಚಾರಿಕವಾಗಿ ನಾವು ಆವಾಹಿಸಿಕೊಂಡಿರ್ತಕ್ಕಂಥ ಸುಖ ಹಿಂಗುತ್ತದೆ. ಅಂದರೆ ಹರೆಯದಲ್ಲಿರುವ ಗಂಡು ಹೆಣ್ಣಿನ ನಡುವಿನ ದೈಹಿಕ ಆಕರ್ಷಣೆ ಎಷ್ಟೋ ಸರ್ತಿ ಅದನ್ನು ಪ್ರೇಮ ಅಂದ್ಕೊಂಡಿರ್ತೀವಿ. ನಿಜವಾಗಿ ದೈಹಿಕ ಆಕರ್ಷಣೆ ಪ್ರೇಮ ಅನ್ನೋದಾದರೆ ಒಲ್ಲದ ಹೆಂಡತಿಯೊಂದಿಗೂ ಕೂಡ ಭೋಗ ಮಾಡುವಂಥ ಗಂಡಸರು ನಿಮಗೆ ಕಾಣಲಿಕ್ಕಿರ್ಲಿಕ್ಕಿಲ್ಲ, ಹೌದಲ್ಲ? ಶಾರೀರಿಕ ಆಕರ್ಷಣೆಯೇ ದಾಂಪತ್ಯ ಅಲ್ಲ, ಶಾರೀರಿಕ ಸುಖವೇ ನಿಜವಾದ ಸುಖ ಅಲ್ಲ, ಅದು ಕ್ಷಣಿಕ. ಸಾಸಿವೆ ಕಾಳಿನಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ಅಂತ ಹೇಳಿದ್ಲ ಅಕ್ಕ. ಸಾಸಿವೆ ಕಾಳಿನಷ್ಟು ಸುಖ ಯಾವುದು? ಆ ಭೋಗ, ಗಂಡು ಹೆಣ್ಣಿನ ದೈಹಿಕ ಸಂಪರ್ಕ ಅನ್ನುವಂಥದ್ದು. ಅದಕ್ಕೆ ನಾನು ಬಸವಣ್ಣನ ಜೊತೆಗೆ ಪಡೆದುಕೊಂಡಿರ್ತಕ್ಕಂಥ ಸುಖ ಈ ಕೇವಲ ದೈಹಿಕ ಆಕರ್ಷಣೆಯ ಸುಖ, ಯೌವನದಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ನೈಸರ್ಗಿಕವಾದ ಬಯಕೆ ಸುಖ ಮಾತ್ರ ಅಲ್ಲ. ಈ ಸುಖ ಹಿಂಗುತ್ತದೆ. ವಯಸ್ಸಾದ ನಂತರ ಆ ಲೈಂಗಿಕ ಕಾಮನೆಗಳು ಇಲ್ಲವಾಗ್ತವೆ, ಹೌದಲ್ಲ? ವಯಸ್ಸಾದ ನಂತರ ಆ ಆಕರ್ಷಣೆ, ಅದನ್ನು ಆ ಲೈಂಗಿಕ ಸುಖವನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂಥ ದೈಹಿಕ ಸ್ಥಿತಿ ಕುಗ್ಗಿ ಹೋಗಿರ್ತದೆ. ತತ್ಕಾರಣವಾಗಿ ಆಸಕ್ತಿ ಕಡಿಮೆ ಆಗಿರ್ತದೆ. ಅಂದರೆ ಆ ಸುಖ ಹಿಂಗಿತು, ಆ ಸುಖ ಅವತ್ತಿಗೆ ಮುಗೀತು. ಅದು ಒಂದು ಸಿಹಿ ನೆನಪಾಗಿಯೋ ಕೆಲವೊಬ್ಬರಿಗೆ ಕಹಿ ನೆನಪಾಗಿಯೋ ಉಳಿಬಹುದು. ಆದರೆ ನಾನು ಕಂಡ ಸುಖ ಇತ್ತಲ್ಲ ಬಸವಣ್ಣನಲ್ಲಿ, ಹಿಂಗದ ಸುಖವ ಕಂಡೆನಯ್ಯ, ಎಂದೆಂದೂ ಆಕರ್ಷಣೆ ಕಳೆದುಕೊಳ್ಳದ, ಎಂದೆಂದೂ ಮಾಡಿ ಮುಗಿಸದ, ದೈಹಿಕ ಸುಖ ಮಾಡಿ ಮುಗಿಸದ್ದು, ಮುಗಿಸಬೇಕಾದದ್ದು, ಮುಗಿಯುವಂತಹದ್ದು. ಆದರೆ ಈ ಸುಖ ಇದೆಯಲ್ಲ, ಇದು ಶಾಶ್ವತವಾದ ಸುಖ ಬಸವನಲ್ಲಿ ನಾನು ಕಂಡದ್ದು. ಇಂಥ ಮಂಗಳಸೂತ್ರವನ್ನು ನಾನು ಕಟ್ಕೊಂಡಿದ್ದೇನೆ. ಒಡೆದು ಹೋಗುವ ಮಂಗಳಸೂತ್ರ ಅಲ್ಲ, ದಾರ ಕಡಿದು ಹಾಕುವಂಥ ಮಂಗಳಸೂತ್ರವಲ್ಲ, ಯಾವುದೋ ಒಂದು ಕಾಲಕ್ಕೆ ಕಟ್ಟಿ ಮುಗಿಸಬಹುದಾದ ಮಂಗಳಸೂತ್ರವಲ್ಲ. ನಮ್ಮ ಮಂಗಳಸೂತ್ರ ಅಂದರೆ ಬಸವಣ್ಣನಿಗೆ ನಾನು, ನನಗೆ ಬಸವಣ್ಣ, ಪರಸ್ಪರ ಜೀವನದ ಅತ್ಯಂತ ಕೊನೆಯ ಕ್ಷಣದವರೆಗೂ ಕೂಡ ಅದೇ ಪ್ರೀತಿ, ಅದೇ ಗೌರವ, ಅದೇ ಸ್ನೇಹವನ್ನು ಹಂಚಿಕೊಳ್ಳುವಂತಹ ಮಂಗಳಸೂತ್ರ. ಅಂಥ ಮಂಗಳಸೂತ್ರದ ಬಗ್ಗೆ ಯಾರಾದರೂ ಅತ್ಯಂತ ಹಗುರವಾಗಿ ಮಾತಾಡ್ತಾ ಇದ್ದರೆ ಅದರ ಖಂಡನಾರ್ಹವಾದದ್ದು. ನಮ್ಮ ಪ್ರಧಾನಮಂತ್ರಿ ನಿಮ್ಗೆ ನಮ್ಮ ವಚನಕ್ಕೂ ಮಂಗಳಸೂತ್ರಕ್ಕೂ ಏನ್ರಿ ಸಂಬಂಧ? ನಾನಲ್ಲ ಸಂಬಂಧ ಕಲ್ಪಿಸ್ತಾ ಇರೋದು. ಮಂಗಳಸೂತ್ರ ಅನ್ನೋದು ಹೀಗಿರಬೇಕು, ಮಂಗಳಸೂತ್ರದ ಅರ್ಥ ಹೀಗಿದೆ. ಒಂದು ಗಂಡ ಹೆಂಡತಿಯ ನಡುವೆ ಇರಬೇಕಾದಂಥ ಅಚಲವಾದ ನಂಬಿಕೆ, ಪ್ರೀತಿ, ಸ್ನೇಹದ ಸಂಕೇತವೇ ಮಂಗಳಸೂತ್ರ. ಅದು ಕಟ್ಟಿಸಿಕೊಳ್ಳುವವರಿಗೆ ಯಾವ ಜವಾಬ್ದಾರಿಯನ್ನು ಕೊಡ್ತದೆ, ಕಟ್ಟುವವರಿಗೂ ಆ ಜವಾಬ್ದಾರಿಯನ್ನು ನೆನಪಿಸುವಂತಹದ್ದು, ಒಪ್ಪಿಗೆಯ ಮೂಲಕ ಕಟ್ಟಿಕೊಂಡಿರ್ತಕ್ಕಂತಹದ್ದು. ಅಂಥ ಮಂಗಳಸೂತ್ರ ನಮ್ಮ ನಡುವಿನ ಬಾಂಧವ್ಯವನ್ನು ಹೇಳುವಂಥ ಮಂಗಳಸೂತ್ರಕ್ಕೆ ಇವತ್ತು ಒಬ್ಬ ಪ್ರಧಾನಮಂತ್ರಿ ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅದನ್ನು ಒಂದು ಚುನಾವಣೆ ಸರಕು ಮಾಡಿಕೊಳ್ತಾನೆ ಅಂದಾಗ, ಅವತ್ತು ವಚನದ ಪರಿವೇಶದ ಹಿನ್ನೆಲೆಯಲ್ಲಿ, ವಚನದ ಕ್ಯಾನ್ವಾಸಿನ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿಗಳ ಆಡಿರ್ತಕ್ಕಂಥ ಮಾತಿನ ಸತ್ಯಾಸತ್ಯತೆಯನ್ನು ಪ್ರಶ್ನಿಸಬೇಕು, ಪ್ರಶ್ನಿಸಬಾರ್ದು. ಈ ವಚನವೇ ನನಗೆ ಈ ಸವಾಲನ್ನು ಎದುರಿಸಲಿಕ್ಕೆ ಬೇಕಾದ ಕ್ಷಮತೆಯನ್ನು ಕೊಡ್ತದೆ. ನೀಲಮ್ಮ ಹೇಳಿರ್ತಕ್ಕಂಥ ಮಂಗಳಸೂತ್ರದ ಬಗ್ಗೆ ಮಾಡಿಕೊಂಡ ಹೆಂಡತಿಯನ್ನು ಬಾಳಿಸಲಾಗದಂಥ ಒಬ್ಬ ವ್ಯಕ್ತಿ ಮಾತನಾಡಲಿಕ್ಕೆ ಯೋಗ್ಯತೆ ಇದೆಯೇ? ಇದು ಭಾಳ ಮೂಲಭೂತವಾದ ಪ್ರಶ್ನೆ. ಎರಡನೇದು, ಮತ ಚುನಾವಣೆಗೆ ಮಂಗಳಸೂತ್ರದ ಬಳಕೆ ಆದದ್ದು ಏಕೆ? ಚುನಾವಣೆಗೆ ವಚನಗಳ ಬಳಕೆ ಏಕೆ ಅಂತ ನೀವು ಕೇಳ್ತೀರಂದರೆ, ಮಹಿಳೆಯರು ಕಟ್ಟಿಕೊಳ್ಳುವಂಥ ಮಂಗಳಸೂತ್ರವು ಚುನಾವಣೆಗೆ ಬಳಕೆ ಆದದ್ದು ಏಕೆ? ಅವರು ತಮ್ಮ ಮತದ ರಾಜಕಾರಣಕ್ಕಾಗಿ, ಮತದ ಬೇಟೆಗಾಗಿ ಯಾರೋ ಹೇಳದೇ ಇರತಕ್ಕಂಥ ಸುಳ್ಳನ್ನು ಹೇಳಿದ್ದಾರೆ ಅಂತ ಹೇಳುವ ಮೂಲಕ ಮತ್ತು ಮಹಿಳೆಯರ ಅತ್ಯಂತ ಸೂಕ್ಷ್ಮ ಗೌರವದ ವಿಷಯ, ಅವ ಭಾವನಾತ್ಮಕ ವಿಷಯವನ್ನು ಕೆಣಕಿ ಮತಗಳನ್ನು ದೋಚಿಕೊಳ್ಳುವಂಥ ಮೋಸ ಕುತಂತ್ರ ಮೆರೆಯುವಂಥ ದರ್ದು ಪ್ರಧಾನಮಂತ್ರಿಗಿರ್ಬೋದು. ಆದರೆ ವಚನಕ್ಕಾಗಲಿ, ವಚನಗಳನ್ನು ಅರ್ಥ ಮಾಡಿಕೊಳ್ಳಬೇಕನ್ನುವಂಥ ಸದ್ಭಾವಿಗಳಿಗಾಗಲಿ ಈ ಯಾವ ಮೋಸ ಮರೆ ಕುತಂತ್ರದ ಸೋಂಕಿಲ್ಲ. ಇಲ್ಲಿ ನಮಗಿರ್ತಕ್ಕಂಥದ್ದೇನೆಂದರೆ, ಮಂಗಳಸೂತ್ರವನ್ನು ಕುರಿತು ಶರಣೆಯರು ಎದುರುಗೊಂಡದ್ದು ಹೇಗೆ? ಮಂಗಳಸೂತ್ರ ಔಪಚಾರಿಕ ಸಂಗತಿ ಅಲ್ಲ, ಮಂಗಳಸೂತ್ರ ಒಂದು ಜಡವಸ್ತು ಅಲ್ಲ. ಮಂಗಳಸೂತ್ರ ಅನ್ನುವಂಥದ್ದು ಒಂದು ಸಾಂಕೇತಿಕವಾದದ್ದು. ಜಡವಸ್ತು ಆಗಿರುವುದನ್ನು ತಾತ್ವಿಕಗೊಳಿಸುವಲ್ಲಿ ಶರಣರ ದಿಗ್ವಿಜಯ ಇತ್ತು. ತಾತ್ವಿಕಗೊಳಿಸಿದ್ರು ಅದನ್ನು. ಹೀಗಂಥೇಳಿ ಮಂಗಳಸೂತ್ರ ಕಟ್ಟಿಕೊಳ್ಳುವುದನ್ನು ಇವತ್ತು ಯಾರೂ ವೈಭವೀಕರಿಸಬೇಕಾಗಿಲ್ಲ. ಅನೇಕ ಸಮುದಾಯಗಳು ಮಂಗಳಸೂತ್ರ ಕಟ್ಕೊಂಡಿಲ್ಲ, ಮದುವೆ ಆಗಿದೆ, ಸಂಸಾರ ನಡೆಸಿದ್ದಾರೆ. ಜಗತ್ತಿನ ಎಲ್ಲ ದೇಶಗಳಲ್ಲಿ ಮಂಗಳಸೂತ್ರದ ಪದ್ಧತಿ ಇಲ್ಲ. ಭಾರತದಲ್ಲಿ ಎಲ್ಲ ಜನಾಂಗಗಳಲ್ಲಿಯೂ ಮಂಗಳಸೂತ್ರದ ಪದ್ಧತಿ ಇಲ್ಲ. ಮತ್ತು ಮಂಗಳಸೂತ್ರ ಸೋಕಾಲ್ಡ್ ಬರೀ ಹಿಂದೂಗಳಿಗೆ ಅಷ್ಟೇ ಅಲ್ಲ, ನಮ್ಮ ಭಾಗದಲ್ಲಿ ಬಂದರೆ ಮುಸಲ್ಮಾನರು ಮಂಗಳಸೂತ್ರ ಕಟ್ಕೊಳ್ತಾರೆ.
ಅನೇಕ ಎಲ್ಲ ಧರ್ಮೀಯರು ಮಂಗಳಸೂತ್ರ ಕಟ್ಕೊಳ್ತಾರೆ. ಕೆಲವೊಂದು ಕಡೆ ಕ್ರಿಶ್ಚಿಯನ್ರು ಕೂಡ ಮಂಗಳಸೂತ್ರ ಕಟ್ಕೊಳ್ತಾರೆ. ಇವ್ರು ಏನು ತಿಳ್ಕೊಂಡಿದ್ದಾರೆ, ಅವರಿಗೆ ಒಂದು ವಾಸ್ತವ ಗೊತ್ತಿಲ್ಲ, ಒಂದು ಚರಿತ್ರೆ ಗೊತ್ತಿಲ್ಲ, ಹೌದಲ್ರಿ, ಸಾಂಸ್ಕೃತಿಕ ವಿನ್ಯಾಸಗಳು ಕೂಡ ಗೊತ್ತಿಲ್ಲ. ಅವ್ರು ಏನು ಹೇಳ್ಕೊಂಬಿಟ್ರು, ಮಂಗಳಸೂತ್ರ ಅಂದ್ಕೊಂಡ್ರೆ ಹಿಂದೂ ಹೆಣ್ಮಕ್ಳೆಲ್ಲ ನನಗೆ ದಬ ದಬ ಓಟ್ ಹಾಕ್ಬಿಡ್ತಾರೆ ಅಂತ.
ಸೊ ಆ ರೀತಿ
ಸೊ ಇದಲ್ಲ ಅಂತ ಹೇಳಬೇಕಾಗಿದೆ. ವಚನಕಾರರು ಮಂಗಳಸೂತ್ರದ ಭಾವನಾತ್ಮಕ ವಿಷಯವನ್ನು ಸಂಬಂಧ ಪಡದೇ ಇರತಕ್ಕಂಥವ್ರು ವ್ಯಾಪಾರವಾಗಿ ಮಾಡಿಕೊಳ್ಳಕೂಡದು, ಅದು ಖಂಡನಾರ್ಯ ಈ ವಚನದ ಮತಿತಾರ್ಥ.
ಬಹುಶಃ ಮಂಗಳಸೂತ್ರ ಅಂದ ತಕ್ಷಣ ನಮಗೆ ಸಣ್ಣ ನೆಲೆಯಲ್ಲಿ ಅದನ್ನು ಯೋಚನೆ ಮಾಡುವಂತಹ ಒಂದು ವಿವಾಹದ ಸಂಕೇತವಾಗಿ ಅದು ಅಂತ. ಆದರೆ ನೀಲಮ್ಮನಂತಹ ವಚನಕಾರ್ತಿ ಅದನ್ನು ಎಷ್ಟು ಚಂದವಾಗಿ ಒಂದು ಸತಿಪತಿಯರ ಮಧ್ಯದ ಬಾಂಧವ್ಯದ ಭಾಗವಾಗಿ ಅಂತ ಅನ್ನೋದನ್ನು ಬರೆದಿರೋದು ಅವತ್ತು ಮತ್ತು ಅದನ್ನು ಇವತ್ತಿಗೆ ಅನ್ವಯಿಸಿ ವಿಶ್ಲೇಷಣೆಯನ್ನು ಮಾಡ್ತಾ ಬಾಂಧವ್ಯವನ್ನು ಬಂಧನವಾಗಿಸುವಂತಹ ಮೌಲ್ಯಗಳನ್ನು ಬಿತ್ತಿ ಬೆಳೆಯುವಂತಹ ಜನ ಮತ್ತು ಹೆಣ್ಣನ್ನು ಒಂದು ಅಧೀನಳಾಗಿ ತೋರಿಸೋದಕ್ಕಾಗಿಯೇ ಬಳಸುವಂತಹ ಒಂದು ಸಂಕೇತವಾಗಿಟ್ಟಿರುವಂತಹ ಮಂಗಳಸೂತ್ರವನ್ನು ಬಳಸಿ ನಮ್ಮ ದೇಶದಲ್ಲಿ ಮತಬೇಟೆಯ ರಾಜಕಾರಣವನ್ನು ಮಾಡ್ತಾ ಇದ್ದಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಶರಣರ ಕಣ್ಣಲ್ಲಿ ಮಂಗಳಸೂತ್ರವನ್ನು ನಮಗೆ ವಿವರಣೆಯನ್ನು ಕೊಟ್ಟು ಮತ್ತು ಅಂತಹ ಮಂಗಳಸೂತ್ರದ ಜೊತೆಗೆ ಇರುವಂತಹ ಹಲವು ಅಂಶಗಳನ್ನು, ಈ ಸಮಾಜದ ವಿನ್ಯಾಸವನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. Janashakthi Media ಹೀಗೆ ವಚನಗಳಲ್ಲಿ ಇರಬಹುದಾದಂತಹ ಲೋಕದೃಷ್ಟಿ, ಲೋಕಜ್ಞಾನಗಳನ್ನು ಇಟ್ಟುಕೊಂಡು ಮತ್ತು ಇವತ್ತಿಗೂ ಕೂಡ ಅವು ಎಷ್ಟು ಪ್ರಸ್ತುತವಾಗಿರ್ತವೆ ಮತ್ತು ಈ ಸಮಾಜದಲ್ಲಿ ಒಂದು ಚಿಂತನಾ ಕ್ರಮವನ್ನು ಒಂದು ತಾರ್ಕಿಕ ನೆಲೆಗೆ ತಲುಪಿಸುವಂತಹ ರೀತಿಯಲ್ಲಿ ನಮಗೆ ವಚನಕಾರರು, ವಚನಕಾರ್ತಿಯರು ಹಲವು ಅಂಶಗಳನ್ನು ಕೊಟ್ಟಿದ್ದನ್ನು ಆಗಾಗ ನಿಮ್ಮ ಮುಂದೆ ಮೀನಾಕ್ಷಿ ಬಾಳಿಯವರು ಮತ್ತು ಅವ್ರ ರೀತಿಯಲ್ಲಿ ವಚನವನ್ನು ಉಸಿರಾಗಿಸಿಕೊಂಡಿರುವಂಥವರ ಜೊತೆಗೆ ನಾವು ಮಾತಾಡೋಣ ಮತ್ತು ಅದನ್ನು ನಮ್ಮ ವೀಕ್ಷಕರಿಗೂ ತಲುಪಿಸೋಣ ಅಂತ ಹೇಳ್ತಾ ಇದಾಗಿತ್ತು ನಾವು ಇವತ್ತಿನ ಈ ನಮ್ಮ ವಿಶೇಷ ಕಾರ್ಯಕ್ರಮ. ಬಂದು ನಮಗಿದನ್ನೆಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ ಮೀನಾಕ್ಷಿಯವರೇ ಧನ್ಯವಾದಗಳು ನಿಮಗೆ.
ನಮಸ್ಕಾರ.
ಹಾಗೆಯೇ ನಮ್ಮ ವೀಕ್ಷಕರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ Janashakthi Media ವನ್ನು ಇಂತಹ ಹಲವು ವಿಶೇಷಗಳಿಗಾಗಿ ನೋಡ್ತಾ ಇರಿ, ಬೆಂಬಲಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.